ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಮತ್ತೊಮ್ಮೆ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣಗಳಂತೂ ಈಗಾಗಲೇ ಎಲ್ರಿಗೂ ಗೊತ್ತಿರುವಂತದ್ದೇ. ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಭಾನುವಾರದ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಇವನ್ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕೆಲವು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದೆ. ಹಾಗಾಗಿ ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಕಾರಣಗಳಂತೂ ಗೊತ್ತಿದೆ. ಬಟ್ ಹೈಲಿ ವೋಲಟೈಲ್ ಸೆಷನ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳೇನಿರ್ಬೋದು, ಇದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳನ್ನು ಕೂಡ ಮೆನ್ಷನ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಒಂದ್ಸಲ ರಿಫ್ರೆಶ್ ಮಾಡೋಣ. ಯಾಕಂದ್ರೆ ಎನ್ ಎಸ್ ಸಿ ವೆಬ್ಸೈಟ್ ಅಲ್ಲಿ ತ್ರೀ ಟ್ವೆಂಟಿ ಪಾಯಿಂಟ್ಸ್ ತೋರಿಸ್ತಾ ಇದೆ, ಇಲ್ಲಿ ಟೂ ನೈಂಟಿ ನೈನ್ ತೋರಿಸ್ತಾ ಇದೆ. ನೋಡಬಹುದು, ಇಲ್ಲಿ ರಿಫ್ರೆಶ್ ಮಾಡಿದ್ರು ಕೂಡ ಟೂ ನೈಂಟಿ ನೈನ್ ಪಾಯಿಂಟ್ಸ್ ತೋರಿಸ್ತಾ ಇದೆ. But N S C website ಅಲ್ಲಿ ನೀವು ಇಲ್ಲಿ ನೋಡಬಹುದು ತ್ರೀ ಟ್ವೆಂಟಿ ಅಥವಾ one point three seven percent down performance ಇವತ್ತು ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಗೂಗಲ್ ಅಲ್ಲಿ ಅಪ್ಡೇಟ್ ಆಗಿಲ್ಲ ಪ್ರಾಪರ್ ಆಗಿ. ಹಾಗೆ ಇವತ್ತಿನ ಕ್ಲೋಸಿಂಗ್ ಅನ್ನ ನೋಡಿದ್ರೆ ನಾರ್ಮಲ್ ಅನ್ಸುತ್ತೆ, ತ್ರೀ ಟ್ವೆಂಟಿ ಆಗ್ಬೋದು ಅಥವಾ ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಆಗ್ಬೋದು, ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ ಅನ್ಸುತ್ತೆ. ಬಟ್ ಇವತ್ತಿನ ಚಾರ್ಟ್ ನೀವು ಇಲ್ಲಿ ನೋಡಬಹುದು ಯಾವ ರೀತಿ ಚಾರ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಇವತ್ತು ಓಪನಿಂಗ್ ಚೆನ್ನಾಗೇ ಇತ್ತು, ಫೋರ್ ಟ್ವೆಂಟಿ ಒನ್ ಆಯ್ತು. ನಿನ್ನೆ ಕ್ಲೋಸಿಂಗ್ ತ್ರೀ ಫಾರ್ಟಿ ಫೋರ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು, ನೆಗೆಟಿವ್ ಇಂಡಿಕೇಶನ್ ಇತ್ತು. ಬಟ್ ಓಪನಿಂಗ್ ಅಂತೂ ಪಾಸಿಟಿವ್ ಇತ್ತು, ನೆಗೆಟಿವ್ ಏನಾಗ್ಲಿಲ್ಲ. ಆನಂತರ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಬಂತು. ನಂತರ ಇಲ್ಲಿಂದ ಬೌನ್ಸ್ ಬ್ಯಾಕ್ ಕೂಡ ಬಂತು. ಮಧ್ಯೆ ನೋಡಬಹುದು ಯಾವ ರೀತಿ ರಿಕವರ್ ಆಯ್ತು ಅಂತ, ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ತು. ಆನಂತರ ಸ್ಟೀಪ್ ಡೌನ್ ಫಾಲ್ ಕಂಡು ಬಂತು, ಮತ್ತೆ ರಿಕವರ್ ಆಯ್ತು, ಮತ್ತೆ ಕೊನೆಯಲ್ಲಿ ಡೌನ್ ಫಾಲ್ ಬಂತು. ಹಾಗೆ ಕೊನೆಯ ಲೋ ಇಂದ around forty eight fifty points recover ಆಗಿ ಓವರ್ ಮುನ್ನೂರ ಇಪ್ಪತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಿಫ್ಟಿ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ನೋಡಬಹುದು ಒಂದ್ ಸಾವಿರದ ಇನ್ನೂರ ಮೂವತ್ತೈದು ಪಾಯಿಂಟ್ಸ್ ಅಥವಾ ಒಂದು ಪಾಯಿಂಟ್ ಆರು ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೇಮ್ ವೊಲಟಿಲಿಟಿ ಸೆನ್ಸೆಕ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಅಪ್ಸ್ ಅಂಡ್ ಡೌನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು two point six one percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ. ನಂತರ ನಿಫ್ಟಿ ಹಂಡ್ರೆಡ್ ಅಲ್ಲಿ one point six percent down ಇದೆ, two hundred one point seven two percent down ಇದೆ, five hundred one point seven two percent down ಇದೆ. ಇವತ್ತು ಹೆವಿ ಡೌನ್ ಫಾಲ್ ಬಂದಿದ್ದು ಅಂದ್ರೆ ಅದು ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಅಂತಾನೆ ಹೇಳ್ಬೋದು. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ two point one nine percent down ಇದೆ, mid cap hundred two point three one percent down ಇದೆ. ಹಾಗೆ mid cap one fifty nearly two percent down ಇದೆ. ಅಂದ್ರೆ ಟೂ ಪರ್ಸೆಂಟ್ ಇಂದ ಟೂ ಪಾಯಿಂಟ್ ತ್ರೀ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ two point two eight percent down ಇದೆ. ನಂತರ ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ two point zero nine percent down ಇದೆ. Small cap two fifty two point one two percent down ಇದೆ. ಇಲ್ಲೂ ಕೂಡ more than two percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲ ಕಡೆ ಲಾರ್ಜ್ ಕ್ಯಾಪ್ ಕೂಡ ಒಂದೂವರೆ ಒಂದು ಮುಕ್ಕಾಲ್ ಪರ್ಸೆಂಟ್ ಡೌನ್ ಆದ್ರೆ ಮಿಡ್ ಕ್ಯಾಪ್ ಎರಡು ಪರ್ಸೆಂಟ್ ಗಿಂತ ಜಾಸ್ತಿ, ಸ್ಮಾಲ್ ಕ್ಯಾಪ್ ಕೂಡ ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ.
ಎಲ್ಲವೂ ಕೂಡ ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ one point nine four percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ one point five eight percent down ಇದೆ. Nifty Auto one point six three percent down ಇದೆ. Financial services one point six five percent down ಇದೆ. ಹೆವಿ ವೇಟ್ಸ್ ಚೆನ್ನಾಗಿ ಡೌನ್ ಆಗಿದ್ದಾವೆ. ಇನ್ನು ಎಫ್ ಎಂ ಸಿ ಜಿ ಕಡೆ ಬಂದ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. Just zero point two one percent down ಆಗಿದೆ. I T one point one seven percent down ಆಗಿದೆ. Media one point four nine percent down ಇದೆ. Metal nearly one percent down ಆಗಿದೆ. Pharma one point three five percent down ಆಗಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ one point seven three percent down performance ನೋಡಲಿಕ್ಕೆ ಸಿಕ್ಕಿದೆ. ನಿಫ್ಟಿ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ one point five four percent down ಇದೆ. ರಿಯಾಲ್ಟಿ ಇವತ್ತು ಜಾಸ್ತಿನೇ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಂಡಿದೆ ಅಂತ ಹೇಳ್ಬೋದು. Four point one two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Health care zero point seven percent down ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ನೋಡಬಹುದು, four point zero four six percent down performance ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ಕನ್ಸ್ಯೂಮರ್ ಡ್ಯೂರಬಲ್ಸ್ ಅಲ್ಲಿ ಆಗಿದೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಕೂಡ more than one percent down performance ನೋಡ್ಲಿಕ್ಕೆ ಸಿಕ್ಕಿದೆ. Especially realty and consumer durables more than four percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಓವರ್ ಆಲ್ ಇವತ್ತು ಯಾವುದೇ ಸೆಕ್ಟರ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟೇ ಇಲ್ಲ, ಎಲ್ಲ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಅದರಲ್ಲೂ ಒನ್ ಪರ್ಸೆಂಟ್ ಗಿಂತ ಜಾಸ್ತಿನೇ ಇದಾವೆ. ಕಡಿಮೆ ಅಂತಂದ್ರೆ ಅದು F M C G zero point two one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನೆಲ್ಲ ಕಡೆ ಕೂಡ ಒನ್ ಪರ್ಸೆಂಟ್ ಅಥವಾ above one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇದರ ಹಿಂದಿನ ಕಾರಣ ಅಂತೂ ಎಲ್ರಿಗೂ ಗೊತ್ತಿರುವಂತದ್ದೇ, ಮಿಸ್ಟರ್ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ನಿನ್ನೆ ಅಫಿಷಿಯಲ್ ಆಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಅದಾದ ನಂತರ ಕೆಲವು ಅನೌನ್ಸ್ಮೆಂಟ್ ಗಳು ಕೂಡ ಬಂದಿದ್ದಾವೆ. ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವನ್ನು ನಾನು ಕವರ್ ಮಾಡಿದ್ದೆ. ಹಾಗಾದ್ರೆ ಡೊನಾಲ್ಡ್ ಟ್ರಂಪ್ ಬಂದಿದ್ದು ಮಾರ್ಕೆಟ್ಗೆ ಹಾಗೆ ನೆಗೆಟಿವ್ ನ್ಯೂಸ್. ಖಂಡಿತ ಯಾಕೆ ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತಿದೆ ಅಂತಂದ್ರೆ ಇವರ ಪಾಲಿಸೀಸ್ ಅಲ್ಲಿ ಯಾವ ರೀತಿ ಡಿಸಿಷನ್ ಗಳನ್ನ ತಗೊಳ್ತಾರೆ ಅನ್ನೋದ್ರ ಮೇಲೆ ಅನ್ಸರ್ಟೈನಿಟಿ ಇದೆ. ಏನ್ ಡಿಸಿಷನ್ ತಗೊಳ್ತಾರೆ ಗೊತ್ತಿಲ್ಲ. ಯಾವ ದೇಶದ ಮೇಲೆ ಯಾವ ರೀತಿ ಆಕ್ಷನ್ ತಗೊಳ್ತಾರೆ, ಯಾವ ರೀತಿ ಟ್ಯಾಕ್ಸ್ ಹಾಕ್ತಾರೆ, ಏನು ನಿರ್ಬಂಧಗಳನ್ನ ಹಾಕ್ತಾರೆ, ಏನ್ರ ಬಗ್ಗೆ ಕೂಡ ಕ್ಲಾರಿಟಿ ಸಿಗ್ತಾನೆ ಇಲ್ಲ. ಎಲ್ಲಾನು ಕೂಡ ಅನ್ಸರ್ಟೈನ್ ಸಿಚುಯೇಷನ್ ಇದೆ. ಇದು ಖಂಡಿತ ಮಾರ್ಕೆಟ್ಗೆ ಯಾವತ್ತೂ ಪಾಸಿಟಿವ್ ಆಗುದಿಲ್ಲ. ನೀವು ಯಾವುದೇ ದೇಶದ ಪರಿಸ್ಥಿತಿ ತಗೊಳ್ಳಿ ಅಥವಾ ಯಾವುದೇ ಇಂಡಿವಿಜುವಲ್ ಕಂಪನಿಯ ಪರಿಸ್ಥಿತಿಯನ್ನು ತಗೊಳ್ಳಿ, ಇನ್ ಕೇಸ್ ಅನ್ಸರ್ಟೈನ್ ಕಂಡೀಷನ್ ಇದೆ ಅಂತಂದ್ರೆ ಆ ಸ್ಟಾಕ್ ಕ್ರಾಶ್ ಆಗುತ್ತೆ ಅಥವಾ ಆ ಮಾರ್ಕೆಟ್ ಕ್ರಾಶ್ ಆಗುತ್ತೆ. ಮಾರ್ಕೆಟ್ ಯಾವತ್ತೂ ಕ್ಲಾರಿಟಿ ಬೇಕು. ಕಂಪನಿ ಫ್ಯೂಚರ್ ಗೈಡೆನ್ಸ್ ಏನಾದ್ರೂ ಪಾಸಿಟಿವ್ ಕೊಡ್ತಾ ಇದೆಯಾ, ಕಾನ್ಫಿಡೆಂಟ್ ಇದೆಯಾ, ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡುತ್ತೆ. ಕಂಪನಿಯ ನಂಬರ್ಸ್ ಚೆನ್ನಾಗಿಲ್ಲ ಅಂದ್ರೂ ಕೂಡ. ಮಾರ್ಕೆಟ್ ನಂಬರ್ಸ್ ಸೂಪರ್ ಡೂಪರ್ ಆಗಿದೆಯಾ, ಕಂಪನಿ ಕಾನ್ಫಿಡೆಂಟ್ ಆಗಿಲ್ವಾ ಫ್ಯೂಚರ್ ಗೈಡೆನ್ಸ್ ಬಗ್ಗೆ, ಇಮಿಡಿಯೇಟ್ಲಿ ಸ್ಟಾಕ್ ಕ್ರಾಶ್ ಆಗುತ್ತೆ ರಿಸಲ್ಟ್ ಚೆನ್ನಾಗಿದ್ರು ಕೂಡ. ಯಾಕೆಂತಂದ್ರೆ ಮಾರ್ಕೆಟ್ ಬಯಸೋದು ಕ್ಲಾರಿಟಿ. ಇಲ್ಲಿ ಆ ಕ್ಲಾರಿಟಿ ಸಿಗ್ತಾ ಇಲ್ಲ. ಇವರ ಪಾಲಿಸೀಸ್ ಯಾವ ರೀತಿ ಇರ್ತವೆ ಅಂತ ಎಲ್ಲಾನು ಕೂಡ ಧಮಕಿ ಹಾಕ್ತಿರ್ತಾರೆ. ಇದು ಮಾರ್ಕೆಟ್ ಅಲ್ಲಿ ಸ್ವಲ್ಪ ಸೆಂಟಿಮೆಂಟ್ ಅನ್ನ ನೆಗೆಟಿವ್ ಮಾಡ್ತಿದೆ ಅಂತ ಹೇಳ್ಬೋದು. ಈಗ ನಾವು ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಅಲ್ಲಿ ಕೆಲವೊಂದು ರೀಸನ್ಸ್ ಅನ್ನ ಕೊಟ್ಟಿದ್ದಾರೆ. ಬಟ್ ಮೈನ್ ರೀಸನ್ ಬಂದು ಟ್ರಂಪ್ ಫ್ಯಾಕ್ಟರ್. ನೀವು ಇಲ್ಲಿ ನೋಡಬಹುದು, why is the stock market falling today? Investor caution amid Trump's unpredictability and tariff hikes. ಏನಿವರು tariff hike ಮಾಡ್ತೀನಿ ಅಂತ ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದಾರೆ. ಇದ್ರ ಬಗ್ಗೆ ಯಾರಿಗೂ ಕ್ಲಾರಿಟಿ ಇಲ್ಲ. ಮೊದಲನೇ ದಿನನೇ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತೀನಿ ಅಂತ ಹೇಳಿದ್ರು.
ಬಟ್ ಇಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ ಏನಪ್ಪಾ ಅಂತಂದ್ರೆ, ಮೊದಲನೇ ದಿನ ಅಂತ ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಗಳು ಬಂದಿಲ್ಲ. ಅಂದ್ರೆ ಟ್ಯಾರಿಫ್ ಬಗ್ಗೆ ನೀವು ಇಲ್ಲಿ ನೋಡಬಹುದು, Asian and Chinese shares gain as Trump's lack of day one China tariff sparks cautious optimism. ಮೊದಲನೇ ದಿನನೇ ಮಾಡ್ತೀನಿ ಚೀನಾದ ಮೇಲೆ ಅಂತ ಹೇಳ್ಬಿಟ್ಟಿದ್ರು, ಆದ್ರೆ ಅನೌನ್ಸ್ಮೆಂಟ್ ಬರ್ಲಿಲ್ಲ. ಹಾಗಾಗಿ ಇವತ್ತು ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಏನು ನಮ್ಮ ಮಾರ್ಕೆಟ್ ಅಲ್ಲಿ ಒಂದು ಬೌನ್ಸ್ ಬ್ಯಾಕ್ ನೋಡ್ಲಿಕ್ಕೆ ಸಿಕ್ಕಿದೆ, ಅದು ಓವರ್ ಆಲ್ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅಥವಾ ರಿಯಾಕ್ಷನ್ ಬಂದಿದೆ ಆ ಟೈಮಲ್ಲಿ. ಆ ನಂತರ ಮತ್ತೆ ಡೌನ್ ಆಗಿದೆ. ಇದಕ್ಕೆ ಕಾರಣ ಮೊದಲನೇ ದಿನ ಯಾವುದೇ ರೀತಿಯ ಟ್ಯಾರಿಫ್ ನಿರ್ಧಾರಗಳನ್ನ ತಗೊಳ್ಳದೇ ಇರೋದು. ಖಂಡಿತ ಯಾವುದೇ ಒಂದು ದೇಶದ ಮೇಲೆ ಅತಿ ಹೆಚ್ಚು ಟ್ಯಾರಿಫ್ ಹೈಕ್ ಮಾಡ್ತೀನಿ ಅಂತಂದ್ರೆ ಅದು ಹೇಳ್ದಷ್ಟು ಸುಲಭ ಆಗಿರೋದಿಲ್ಲ. ಅದು ತುಂಬಾ ಕಷ್ಟದ ನಿರ್ಧಾರಗಳೇ ಆಗಿರ್ತವೆ. ತುಂಬಾನೇ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಬೇಕಾಗುತ್ತೆ. ಹಾಗಾಗಿ ಹೇಳ್ದಷ್ಟು ಈಸಿಯಾಗಿ ಇರೋದಿಲ್ಲ ಯಾವುದೇ ದೇಶದ ಮೇಲೆ ಇವರು ಟ್ಯಾರಿಫ್ ಅನ್ನ ಅವ್ರು ಅಂದ್ಕೊಂಡಂಗೆ ಹೈಕ್ ಮಾಡೋದು. ಬಟ್ ಮಾಡಿದ್ರು ಮಾಡ್ಬೋದು, ಯಾಕಂದ್ರೆ ಈ ವ್ಯಕ್ತಿ ಬಗ್ಗೆ ನಾವು ಪ್ರಿಡಿಕ್ಟ್ ಮಾಡಕ್ ಆಗೋದಿಲ್ಲ. ಅದೇ ಮಾರ್ಕೆಟ್ಗೆ ಪ್ರಾಬ್ಲಮ್ ಆಗ್ತಾ ಇರೋದು, ಅನ್ಪ್ರಿಡಿಕ್ಟಬಿಲಿಟಿ. ನಂತರ decline in Zomato and other heavyweights. ನಿಮಗೆ ಗೊತ್ತಿದೆ, ಝೊಮ್ಯಾಟೊದ ನಂಬರ್ಸ್ ಅನ್ನ ನೋಡಿದ್ವಿ. ಔಟ್ಲುಕ್ ಖಂಡಿತ ಲಾಂಗ್ ಟರ್ಮ್ ಔಟ್ಲುಕ್ ಈಗಲೂ ಕೂಡ ಪಾಸಿಟಿವ್ ಇದೆ. ಅವರು ಅಗ್ರೆಸಿವ್ ಎಕ್ಸ್ಪಾನ್ಷನ್ ಮಾಡ್ತಿದ್ದಾರೆ. ಅಂದ್ರೆ ಸ್ಟೋರ್ ಎಕ್ಸ್ಪಾನ್ಷನ್ ಆಗ್ಬೋದು, ಬಿಸ್ನೆಸ್ ಎಕ್ಸ್ಪಾನ್ಷನ್ ಗೆ ಅಗ್ರೆಸಿವ್ ಆಗಿ ಮುನ್ನುಗ್ತಿದ್ದಾರೆ. ಹಾಗಾಗಿ ಬಹುಶಃ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕಂಪನಿಯ ನೆಟ್ ಪ್ರಾಫಿಟ್ ಡೌನ್ ಇರ್ಬೋದು ಅನ್ನೋಂಥದ್ದನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಸ್ವತಃ ಹೇಳ್ಬಿಟ್ಟಿದೆ. ಈಗಲೂ ಕೂಡ ಲಾಂಗ್ ಟರ್ಮ್ ವ್ಯೂ ನೋಡೋದಾದ್ರೆ ಖಂಡಿತ ಸಾಕಷ್ಟು ಅನಲಿಸ್ಟ್ ಗಳು ಕೂಡ ಪಾಸಿಟಿವ್ ಇದ್ದಾರೆ. ಬಟ್ ಈ ವರ್ಷ ಅನ್ಸರ್ಟೈನ್ ಮೂಮೆಂಟ್ ಅಲ್ಲಿ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದು ಕೂಡ ನೋಡಬಹುದು, ಝೊಮ್ಯಾಟೊ ಒಂದೇ ಸೆನ್ಸೆಕ್ಸ್ ಅಲ್ಲಿ ನೂರ ಐವತ್ತು ಪಾಯಿಂಟ್ಸ್ ಕಾಂಟ್ರಿಬ್ಯೂಟ್ ಮಾಡಿದೆ ಡಿಕ್ಲೈನ್ ಗೆ. ಸೆನ್ಸೆಕ್ಸ್ ಏನು ಸಾವಿರದ ಇನ್ನೂರ ಮೂವತ್ತೈದು ಪಾಯಿಂಟ್ಸ್ ಡೌನ್ ಆಗಿದೆ, ಅದರಲ್ಲಿ ಝೊಮ್ಯಾಟೊದ ಕಾಂಟ್ರಿಬ್ಯೂಷನ್ ನೂರ ಐವತ್ತು ಪಾಯಿಂಟ್ಸ್ ಇದೆ. ಸೊ ಹೆವಿ ವೇಟ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿರೋದು ಇವತ್ತು ಮಾರ್ಕೆಟ್ ಅನ್ನ ಇನ್ನು ಕೆಳಗಡೆ ತಗೊಂಡೋಗಿದೆ. ಅದರಲ್ಲೂ ಕೂಡ ನೋಡಬಹುದು, ರಿಲಯನ್ಸ್ ಆಗ್ಬೋದು, I C I C I bank, S B I, M and M ಇವೆಲ್ಲನೂ ಸೇರಿ ನಾನೂರ ತೊಂಬತ್ತು ಪಾಯಿಂಟ್ಸ್ ಕಾಂಟ್ರಿಬ್ಯೂಟ್ ಮಾಡಿದಾವೆ ಡೌನ್ ಪರ್ಫಾರ್ಮೆನ್ಸ್ಗೆ. ರಿಲಯನ್ಸ್ ಇಂಡಸ್ಟ್ರೀಸ್ ಡೌನ್ ಆಗಿದೆ, I C I C I bank ಆಗ್ಬೋದು, ಎಸ್ ಬಿ ಐ ಆಗ್ಬೋದು, ಎಂ ಅಂಡ್ ಎಂ ಆಗ್ಬೋದು. ಈ ಐದಾರು ಸ್ಟಾಕ್ ಗಳೇ ನಾನೂರ ತೊಂಬತ್ತು ಪಾಯಿಂಟ್ಸ್ ಕಾಂಟ್ರಿಬ್ಯೂಟ್ ಮಾಡಿದ್ದಾವೆ ಮಾರ್ಕೆಟ್ ಡೌನ್ ಪರ್ಫಾರ್ಮೆನ್ಸ್ಗೆ. ಇಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಡೌನ್ ದೊಡ್ಡದಾಗಿ ಇರುತ್ತೆ. ಇನ್ನು ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಡೌನ್ ಫಾಲ್ ಬಂದಿದೆ. ಇನ್ನು ಅರ್ನಿಂಗ್ ಸ್ಲೋ ಡೌನ್ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಬ್ಲೂಮ್ಬರ್ಗ್ ಕೊಡ್ತಾ ಇದೆ. Nifty fifty companies E P S to grow by just three percent year on year. Three percent year on year grow ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಿದ್ದಾರೆ. ನಂತರ decline in consumer durables and realty stocks. ನಾವೀಗಾಗಲೇ ನೋಡಿದ್ವಲ್ಲ, ಎರಡು ಸೆಕ್ಟರ್ ಅಲ್ಲಿ ಫೋರ್ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲಿ ಡಿಕ್ಸಾನ್ ಟೆಕ್ನಾಲಜೀಸ್ ಆಗ್ಬೋದು, ಅಂಬರ್ ಎಂಟರ್ಪ್ರೈಸಸ್ ಆಗ್ಬೋದು, ಇವೆಲ್ಲವೂ ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಅನ್ನ ಇವತ್ತು ಮಾಡಿದವೆ ಡೌನ್ ಪರ್ಫಾರ್ಮೆನ್ಸ್ಗೆ. ನಂತರ ಎಫ್ ಐ ಎಸ್ ಸೆಲ್ಲಿಂಗ್ ಅಂತೂ ಕಂಟಿನ್ಯೂ ಆಗ್ತಾನೆ ಇದೆ, ಅದೇನು ಕಮ್ ಬ್ಯಾಕ್ ಮಾಡುವಂತ ಲಕ್ಷಣ ಅಂತೂ ಇಲ್ಲ. ಅದು ಕೂಡ ಒಂದಷ್ಟರ ಮಟ್ಟಿಗೆ ಕಾಂಟ್ರಿಬ್ಯೂಟ್ ಮಾಡಿರುತ್ತೆ. ಇನ್ನು ಇನ್ನೊಂದು ಅಪ್ಡೇಟ್ ಅನ್ನು ನೋಡಬಹುದು. Trump's tariff roll out may be slower than the announcements, says Morgan Stanley's Chetan Ahya. So ನಾವು ಅವಾಗಲೇ ನೋಡಿದ್ವಲ್ಲ, ಹೇಳ್ದಷ್ಟು ಸುಲಭ ಅಲ್ಲ ಅಂತ ಆಚರಣೆಗೆ ತರೋದು. ಬಹುಶಃ ಈ ಟ್ಯಾರಿಫ್ ರೋಲ್ ಔಟ್ ಏನಿದೆ ಇದು ಸ್ಲೋ ಆಗ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ ಮೋರ್ಗನ್ ಸ್ಟ್ಯಾನ್ಲಿ ಅವರು ಕೊಡ್ತಾ ಇದ್ದಾರೆ. ಅಂದ್ರೆ ಇವಾಗ ತಗೊಳ್ಳೋದ ಇನ್ನೊಂದ್ ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ವರ್ಷನೂ ಆಗ್ಬೋದು. ಆ ರೀತಿ ಸ್ಲೋ ಆಗಿ ಡಿಸಿಷನ್ ಗಳನ್ನ ತಗೊಳ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇವ್ರದಾಗಿದೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ಖಂಡಿತ ಅದು ನಿಜ ಅಂತಾನೂ ಅನ್ಸುತ್ತೆ. ಬಟ್ ನೋಡೋಣ ಏನು ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ಬರ್ತವೆ ಅಂತ. ಎಸ್ಪೆಷಲಿ ನಾವು ಜನವರಿಯನ್ನ ಕಳೆದ್ರೆ ನಮಗೊಂದಷ್ಟು ಕ್ಲಾರಿಟಿ ಸಿಗಬಹುದು ಆನಂತರ. ಬಟ್ ಮಧ್ಯೆ ಮಧ್ಯೆ ಏನಾದರೂ ಸುದ್ದಿಯನ್ನ ಕೊಟ್ಟು ಡೊನಾಲ್ಡ್ ಟ್ರಂಪ್ ಅವರು ಇದೇ ರೀತಿ ನೆಗೆಟಿವ್ ರಿಯಾಕ್ಷನ್ಗೆ ಕಾರಣ ಆಗ್ತಾ ಇರ್ಬೋದು ಅಂತವನ್ನ ನಾವು ನೋಡ್ಲೇಬೇಕಾಗ್ಬೋದು ಮುಂದಿನ ದಿನಗಳಲ್ಲೂ ಕೂಡ. ಬಟ್ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡೋದಾದ್ರೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಳ್ಳೊಳ್ಳೆ ಸ್ಟಾಕ್ಗಳು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗುವಂತ ಸಂದರ್ಭದಲ್ಲಿ ನಾವು ಬೈ ಮಾಡಬೇಕು ಅಷ್ಟೇ. ಎಸ್ಪೆಷಲಿ ಒಳ್ಳೆ ಸ್ಟಾಕ್ ಗಳನ್ನ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಎಸ್ಪೆಷಲಿ ಈ ತಿಂಗಳು ಸ್ವಲ್ಪ ವೈಟ್ ಮಾಡಿ, ಫೆಬ್ರವರಿ ಆನ್ವರ್ಡ್ಸ್ ಬಜೆಟ್ ಆದ್ಮೇಲೆ ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ ಅದನ್ನ ನೋಡ್ಕೊಂಡ್ರೆ ನಮ್ಗೆ ಇನ್ನೂ ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ. ಸೊ ಬಿಗ್ ಇವೆಂಟ್ ಇದೆ ಫೆಬ್ರವರಿ ಒಂದನೇ ತಾರೀಕು. ಅದರಲ್ಲಿ ಬರುವಂತ ಔಟ್ಕಮ್ ನ ನೋಡ್ಕೊಂಡು ಕೂಡ ನಾವು ಡಿಸಿಷನ್ ತಗೊಂಡ್ರೆ ಬಹುಶಃ ಬಾಟಮ್ ಫಿಶಿಂಗ್ ಸಾಧ್ಯ ಆಗಬಹುದೇನೋ. ಹಾಗಾಗಿ ನಮ್ಮ ಸದ್ಯದ ಮೂವ್ ಅಂತೂ ವೈಟ್ ಅಂಡ್ ವಾಚ್. ಹಾಗೆ ನಿಮ್ಗೆ ಯಾವ್ದಾದ್ರು ಕಂಪನಿಯ ಮೇಲೆ ಸ್ಟ್ರಾಂಗ್ ಬಿಲೀಫ್ ಇದೆ, ಆ ಕಂಪನಿ ಒಳ್ಳೆ ಪರ್ಫಾರ್ಮ್ ಮಾಡಬಹುದು ಅಂತ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇದೆ, ಕಂಪನಿ ಅಂಡರ್ ವ್ಯಾಲ್ಯೂಡ್ ಆಗಿದೆ, ಈಗಾಗಲೇ ಸಾಕಷ್ಟು ಕರೆಕ್ಷನ್ ಆಗಿದೆ ಅಂತ ಅದನ್ನ ಬೈ ಮಾಡ್ಬೋದು ಅನ್ಸಿದ್ರೆ ಖಂಡಿತ ನೀವು ಆ ಕಂಪನಿಗಳನ್ನ ಬೈ ಮಾಡ್ಬೋದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಬಟ್ ಸ್ಟ್ರಾಂಗ್ ನಂಬಿಕೆ ಇರಬೇಕು ಆ ಕಂಪನಿ ಮೇಲೆ. ಜೊತೆಗೆ ಈಗಾಗಲೇ ಸಾಕಷ್ಟು ಕರೆಕ್ಷನ್ ಆಗಿದ್ರೆ ಖಂಡಿತ ಅಂತವನ್ನ ಕನ್ಸಿಡರ್ ಮಾಡ್ಬೋದು. ಇಲ್ಲಾಂದ್ರೆ ಆಸ್ ಯೂಶುವಲ್ ಕಂಪನಿಗಳ ರಿಸಲ್ಟ್, ಫೆಬ್ರವರಿ ಒಂದ್ ಒಂದನೇ ತಾರೀಕಿನ ಇವೆಂಟ್ ಎಲ್ಲವನ್ನು ನೋಡಿಕೊಂಡು ನಂತರ ಡಿಸಿಷನ್ ತಗೊಳ್ಳೋದು ಕೂಡ ಬೆಟರ್ ಆಗ್ಬೋದು. ಓವರ್ ಆಲ್ ನಾಲ್ಕೈದು ರೀಸನ್ಸ್ ಅನ್ನ ಎಕನಾಮಿಕ್ ಟೈಮ್ಸ್ ಅಲ್ಲಿ ಕವರ್ ಮಾಡಿದ್ರೆ, ಬಟ್ ಮೇಜರ್ ಆಗಿ ಎರಡೇ ಅಂತ ಹೇಳ್ಬೋದು. ಒಂದು ಡೊನಾಲ್ಡ್ ಟ್ರಂಪ್ ಇಂಪ್ಯಾಕ್ಟ್, ಹಾಗೆ ಹೆವಿ ವೇಟ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿರೋದು. ಇದು ಮೇಜರ್ ಆಗಿ ಇವತ್ತು ನಮ್ಮ ಮಾರ್ಕೆಟ್ ನ ಕೆಳಗಡೆ ತಗೊಂಡೋಗಿದೆ. ಯಾಕಂದ್ರೆ ಎಫ್ ಐ ಎಸ್ ಸೆಲ್ಲಿಂಗ್ ಅಂತೂ ಕಂಟಿನ್ಯೂ ಆಗ್ತಾ ಇದೆ. ಅದೇನು ಇವತ್ತಿನ ಹೊಸದಾಗಿ ಕಂಡು ಬಂದಿರುವಂತಹ ಸೆಲ್ಲಿಂಗ್ ಏನಲ್ಲ, ಡೈಲಿ ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಅದು ಇವತ್ತು ಕೂಡ ಬಹುಶಃ ಕಂಟಿನ್ಯೂ ಆಗಿರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.